ಹಲೋ ಎವ್ರಿವನ್, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಮರೆಯಲಾರದ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರಬಹುದು ಹಾಗೆ ಕೇಳೋಣ. ಇದೊಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ತುಂಬ ಧನ್ಯವಾದಗಳು. ಇದೊಂದು ಜನರಲ್ ರೀಡಿಂಗ್ ಆಗಿರೋದ್ರಿಂದ ನಿಮ್ಮ ಲೈಫಲ್ಲಿ ಹೆಚ್ಚಿನ ಕ್ಲಾರಿಟಿ ಬೇಕಿದ್ರೆ ನೀವು ಪರ್ಸ್ನಲ್ ರೀಡಿಂಗ್ ತಗೋಬಹುದು. ಈಗ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಸ್ಟ್ರೆಂತ್ ಬರ್ತದೆ, ಮತ್ತೊಂದು ಜಸ್ಟ್ ಆಸ್ಕ್, ಬಾಟಮ್ನಲ್ಲಿ ಏನಿದೆ ಲಿಸನ್ ಅನ್ನೋದು ಬರ್ತಾ ಇದೆ. ಇದಕ್ಕೆ ಇಲ್ಲಿಂದ ಎರಡು ಕಾರ್ಡ್ ನೋಡೋಣ. ಏನು ಯೋಚನೆ ಮಾಡ್ತಾ ಇದ್ದಾರೆ ನಿಮ್ಮ ಬಗ್ಗೆ? ಇಲ್ಲೊಂದು ಮಿಸ್ಟೇಕ್ಸ್, ಹಾಗೆ ರೆಸ್ಪಾನ್ಸಿಬಿಲಿಟೀಸ್. ಬಾಟಮ್ನಲ್ಲಿ ಏನಿದೆ ಕೆಮಿಸ್ಟ್ರಿ. ನಿಮ್ಮ ಮೇಲೆ ಇಂಟೆನ್ಸ್ ಫೀಲಿಂಗ್ಸ್ ಇದೆ. ಇಲ್ಲಿ ಇಬ್ಬರ ರಿಲೇಷನ್ಶಿಪ್ಪು ಸ್ಟ್ರಾಂಗ್ ಆಗಿದೆ ಅನ್ನೋದು ಬರ್ತಾ ಇದೆ. ಏನೋ ಇಬ್ಬರಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ, ಮಿಸ್ಟೇಕ್ಸ್ ಇದೆ ಅನ್ನೋದಿದೆ. ಅದನ್ನೆಲ್ಲ ನಾನು ಸರಿ ಮಾಡ್ಕೋತೀನಿ ಹಾಗೆ ಹೇಳ್ತಾ ಇದ್ದಾರೆ. ಏನೋ ಕೆಲವು ರೆಸ್ಪಾನ್ಸಿಬಿಲಿಟೀಸ್ ಇದೆ, ಫೈನಾನ್ಷಿಯಲ್ ಇರ್ಬೋದು, ಇಮೋಷ್ನಲ್ ಇರಬಹುದು, ಏನೋ ಚಾಲೆಂಜಸ್ ಇದೆ ಅವ್ರ ಲೈಫಲ್ಲಿ ಅನ್ನೋದು ಬರ್ತಾ ಇದೆ. ಇದೆಲ್ಲ ಸರಿಯಾಗಬೇಕು, ಈ ರಿಲೇಷನ್ಶಿಪ್ ಮುಂದುವರಿಬೇಕು ಹಾಗೆ ಯೋಚನೆ ಮಾಡ್ತಾ ಇದ್ದಾರೆ. ದೇವ್ರನ್ನೆಲ್ಲ ಬೇಡ್ಕೊಳ್ಳೋದಿದೆ, ಅದಕ್ಕೋಸ್ಕರ ಮ್ಯಾನಿಫೆಸ್ಟ್ ಮಾಡ್ಕೊಳ್ಳೋದಿದೆ. ನಿಮ್ಮ ಮೇಲೆ ತುಂಬ ಇಷ್ಟ ಇದೆ, ಪ್ರೀತಿ ಇದೆ, ಆದರೆ ಏನೋ ಮುಂದುವರಿಯೋಕ್ಕಾಗ್ತಾ ಇಲ್ಲ. ಅದು ಅವರ ಪರಿಸ್ಥಿತಿಗಳ ಕಾರಣ ಅನ್ನೋದು ಇಲ್ಲಿ ಬರ್ತಾ ಇದೆ. ಇಲ್ಲೊಂದು ಡೀಪ್ ಫೀಲಿಂಗ್ಸ್ ಇದೆ ನಿಮ್ಮ ಬಗ್ಗೆ ಅವ್ರಿಗೆ. ಇಲ್ಲೊಂದು ಕಮ್ಯುನಿಕೇಷನ್ ಗ್ಯಾಪ್ ಇದೆ. ಇಲ್ಲಿ ಕೆಲವ್ರಿಗೆ ಮದುವೆ ಆಗಿರಬಹುದು, ಹಾಗೆ ಇಲ್ಲೊಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಸಹ ಕಾಣ್ತಾ ಇದೆ. ಇವೆಲ್ಲದ್ರಿಂದ ನೀವು ಮುಖಾಮುಖಿಯಾಗಿ ಭೇಟಿಯಾಗೋಕೆ ಸಾಧ್ಯ ಇಲ್ಲ ಅನ್ನೋದಿದೆ. ಆದಷ್ಟು ಮೆಸೇಜ್ಗಳಲ್ಲಿ, ಫೋನ್ ಕಾಲ್ಸಲ್ಲಿ ಕನೆಕ್ಟ್ ಆಗಿರ್ತೀರಾ. ಮುಂದೇನು ಅನ್ನೋ ಕನ್ಫ್ಯೂಷನ್ಸ್ ಇದೆ. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಕ್ಲಾರಿಟಿ ಬರುತ್ತೆ ಕೇಳೋಣ. ಇಲ್ಲೊಂದು ಏಸ್ ಆಫ್ ಪೆಂಟಕಲ್ಸ್ ಬರ್ತಾ ಇದೆ, ಹಾಗೆ the hermit card ಬರ್ತಾ ಇದೆ. ಏನೋ ಲೋನ್ಲಿನೆಸ್ ಇದೆ, ನಿಮ್ಮ ಮೇಲೆ ಫೀಲಿಂಗ್ಸ್ ಇದೆ, ಹಾಗೆ ಟೆಂಪ್ರೆನ್ಸ್ ಬರ್ತಾ ಇದೆ. ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ ಅನ್ನೋದಿದೆ.
ಇಲ್ಲೊಂದು ಫೋರ್ ಆಫ್ ಪೆಂಟಿಕಲ್ಸ್ ಇದೆ. ನಿಮ್ಮನ್ನ ಮರೆಯಲಾರ್ದಂಥ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗಿದೆ ಇಲ್ಲಿ. ಏನೋ ಕಾರಣಗಳಿಂದ ನಿಮ್ಮ ಜೊತೆ ಅವರು ಮಾತು ಕಡಿಮೆ ಮಾಡಿದ್ದಾರೆ ಅನ್ನೋದು ಬರ್ತಾ ಇದೆ. ಆದರೆ ನಿಮ್ಮ ನೆನಪಿದೆ, ನೀವಿಲ್ಲದೆ ಅವ್ರ ಜೀವನದಲ್ಲಿ ಏನೋ ಎಂಟಿನೆಸ್ ಇದೆ. ಎಷ್ಟೋ ಸರಿ ನಿಮ್ಮನ್ನ ಭೇಟಿ ಮಾಡಬೇಕು ಹಾಗನ್ಕೋತಾರೆ. ಇವರೊಂದು ಸಾಫ್ಟ್ ನೇಚರ್ ವ್ಯಕ್ತಿ ಇರಬಹುದು, ಹೆಚ್ಚು ತಾಳ್ಮೆಯಿಂದ ಎಲ್ಲನೂ ನಿಭಾಯಿಸ್ತಾರೆ. ಆದರೆ ನಿಮ್ಮ ಜೊತೆ ಜೀವನ ಮಾಡಬೇಕು, ಮುಂದೆ ನಿಮ್ಮ ಜೊತೆ ಕನೆಕ್ಟ್ ಆಗಬೇಕು ಅನ್ನೋ ಆಸೆ ಇದೆ. ನೀವು ಸಹ ಇಲ್ಲಿ ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದೀರಾ. ಅವ್ರ ಜೊತೆ ಮಾತಾಡ್ತಾ ಇದ್ರೆ ನಿಮ್ಗೇನೋ ಸಂತೋಷ ಇರುತ್ತೆ. ಈ ವ್ಯಕ್ತಿಯ ಎನರ್ಜಿ ನೋಡಿದಾಗ ಇವರೊಂದು ಫ್ಯಾಮಿಲಿ ಪರ್ಸನ್ ಅನ್ನಿಸ್ತಾ ಇದೆ, ರೆಸ್ಪಾನ್ಸಿಬಿಲಿಟೀಸ್ ಇದೆ. ಎಷ್ಟೋ ಸರಿ ಲಾಜಿಕ್ ಆಗಿ ಥಿಂಕ್ ಮಾಡ್ತಾರೆ, ಆದರೆ ನಿಮ್ಮಿಂದ ಇವ್ರ ಇಮೋಷನಲ್ ಸೈಡ್ ಓಪನ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮನ್ನ ಭೇಟಿ ಮಾಡಿದಾಗಿಂದ ನಿಮ್ಮ ಜೊತೆ ಇಮೋಷನಲ್ ಆಗಿ ಕನೆಕ್ಟ್ ಆಗಿದ್ದಾರೆ. ಬೇರೆ ಯಾರಲ್ಲೂ ಇಲ್ಲದ ಭಾವನೆಗಳು ನಿಮ್ಮಿಂದ, ನಿಮ್ಮ ಮಾತುಗಳಿಂದ ಡಿಸ್ಟರ್ಬ್ ಆಗಿದ್ದಾರೆ ಅಂತ ಅನ್ನಿಸ್ತಾ ಇದೆ. ಆದರೆ ಸಮಥಿಂಗ್ is holding back ಅನ್ನೋದಿದೆ. ನಿಮ್ಮನ್ನ ಭೇಟಿ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಹಾಗೆಲ್ಲ ಅನ್ಸಿದ್ರು ಸಮಥಿಂಗ್ is holding back, ಮುಂದುವರಿಯೋಕ್ಕಾಗ್ತಾ ಇಲ್ಲ. ಅವರ ಲಿಮಿಟೇಷನ್ಸ್ನ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನ್ನಿಸ್ತಾ ಇದೆ. ನೀವು ಅವರನ್ನು ಇಷ್ಟಪಟ್ಟಿದ್ದೀರಾ, ಅವರಿಂದ ಹೆಚ್ಚು ಎಕ್ಸ್ಪೆಕ್ಟೇಷನ್ಸ್ ಇದೆ ನಿಮಗೆ. ಇದಕ್ಕೆ ಮತ್ತೆ ಇನ್ನೇನಿದೆ ನೋಡೋಣ. ಇಬ್ಬರಲ್ಲೂ ಇಂಟೆನ್ಸ್ ಫೀಲಿಂಗ್ಸ್ ಇದೆ, ಆದರೆ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅನ್ನೋದು ಬರ್ತಾ ಇದೆ. ನೀವು ವೆಯ್ಟ್ ಮಾಡ್ತಾ ಇದ್ದೀರಾ. ಇಲ್ಲೊಂದು Knight of Wands, Two of Cups, ಹಾಗೆ ಚಾರಿಯಟ್ ಕಾರ್ಡ್ ಬರ್ತಾ ಇದೆ. ಇಲ್ಲೊಂದು ಡೆವಿಲ್ ಕಾರ್ಡ್ ಇದೆ. ಕೆಲವರು ಇಲ್ಲಿ ಮದುವೆ ಆಗಿದ್ದೀರಾ ಅನ್ನೋ ಎನರ್ಜಿ ಪ್ರಾಮಿನೆಂಟ್ ಆಗಿ ಬರ್ತಾ ಇದೆ. ನೀವೇನೋ ಡಿಸ್ಟರ್ಬ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ಆ ವ್ಯಕ್ತಿಗೋಸ್ಕರ ಕಾಯ್ತಾ ಇದ್ದೀರಾ, ಡಿಸ್ಟರ್ಬ್ ಆಗಿದ್ದೀರಾ. ಹಾಗೆ ಇಲ್ಲೊಂದು ಒಬ್ಸೆಷನ್ ಅನ್ನೋದು ಬರ್ತಾ ಇದೆ. ಆ ವ್ಯಕ್ತಿನ ತುಂಬ ಹಚ್ಕೊಂಡಿದ್ದೀರಾ, ಮರೆಯೋಕ್ಕಾಗ್ತಾ ಇಲ್ಲ. ಹಾಗೆ ನಿಮ್ಮ ಮನಸ್ಸಲ್ಲಿ ಹಠನೂ ಇದೆ ಅನ್ನೋದು ಬರ್ತಾ ಇದೆ. ಹೇಗಾದ್ರೂ ಸರಿ ಆ ವ್ಯಕ್ತಿ ನನ್ನ ಲೈಫಿಗೆ ಬರಬೇಕು ಅನ್ನೋದಿದೆ ನಿಮಗೆ. ಇಲ್ಲಿ ಥರ್ಡ್ ಪಾರ್ಟಿ ಇಶ್ಯೂಸ್ ಸ್ಟ್ರಾಂಗ್ ಆಗಿದೆ, ಅಥವಾ ನೀವೇ ಥರ್ಡ್ ಪಾರ್ಟಿ ಸ್ಥಾನದಲ್ಲಿ ಇರಬಹುದು ಅನ್ನೋದು ಇದೆ. ತುಂಬ ಡಿಸ್ಟರ್ಬ್ ಆಗಿದ್ದೀರಾ ಅನ್ನೋದು ಬರ್ತಾ ಇದೆ. ತುಂಬ ಸಿಟ್ಟು ಇದೆ, ಹಠನೂ ಇದೆ. ಆ ವ್ಯಕ್ತಿ ನನ್ನ ಲೈಫಿಗೆ ಬರಬೇಕು, ಏನಾದರೂ ಆಗಲಿ ಅನ್ನೋದು ಇದೆ. ಒಂದು ಕಾಲದಲ್ಲಿ ಇಬ್ಬರು ತುಂಬ ಸಂತೋಷವಾಗಿದ್ರಿ, ಯಾವಾಗಲೂ ಅವ್ರು ನಿಮ್ಮನ್ನ ಭೇಟಿ ಮಾಡ್ತಾ ಇದ್ರು. ಇದ್ದಕ್ಕಿದ್ದ ಹಾಗೆ ಏನೋ ಬಿರುಗಾಳಿ ಇದೆ ಅನ್ನೋದಿದೆ ಇಲ್ಲಿ. ಅವರು ಅವರ ಲಿಮಿಟೇಷನ್ಸ್ ಹೇಳ್ಕೊಂಡಿರ್ಬೋದು ನಿಮಗೆ. ಫೈನಾನ್ಷಿಯಲ್ ಆಗಿ, ಇಮೋಷ್ನಲ್ ಆಗಿ ಅವರನ್ನು ಡಿಸ್ಟರ್ಬ್ ಆಗಿದ್ದಾರೆ. ಆದರೆ ಮುಂದೆ ಇದು ಸರಿ ಹೋಗ್ಬೋದಾ? ಯೂನಿವರ್ಸ್ನ ಕೇಳೋಣ. ಇದಕ್ಕೇನು ಮೆಸೇಜ್ ಬರುತ್ತೆ?
ಇಬ್ಬರಲ್ಲೂ ಅಂಡರ್ಸ್ಟ್ಯಾಂಡಿಂಗ್ ಬಂದರೆ ಇದೊಂದು ಬ್ಯೂಟಿಫುಲ್ ಕನೆಕ್ಷನ್ ಅಂತ ಅನಿಸುತ್ತೆ. ಗಿಲ್ಟ್ ಫೀಲ್ ಆಗ್ತಾ ಇದೆ. ಮತ್ತೊಂದು ಎಕ್ಸ್ಪೀರಿಯನ್ಸಿಂಗ್, ಹಾಗೆ ಹೀಲಿಂಗ್ ಬರ್ತಾ ಇದೆ. ಒನ್ ಮೋರ್ ಆರ್ಡಿನರಿನೆಸ್, ಇಲ್ಲೊಂದು ಟ್ರಸ್ಟ್. ಬಾಟಮ್ನಲ್ಲಿ ಏನಿದೆ ನೋಡೋಣ. ಇಲ್ಲೊಂದು ಕರೇಜ್. ಇಲ್ಲಿ ಮಿಸ್ಟೇಕ್ಸ್ ಇದೆ, ಅದಕ್ಕೇನೆ ಗಿಲ್ಟ್ ಫೀಲ್ ಆಗ್ತಾ ಇದೆ. ಏನೋ ಕೆಲವು ಅವರ ತಪ್ಪುಗಳಿಂದ ಇವತ್ತೊಂದು ದಿವಸ ಅವ್ರಿಗೆ ಪಶ್ಚಾತ್ತಾಪ ಆಗ್ತಾ ಇದೆ. ಲೋನ್ಲಿನೆಸ್ ಫೀಲ್ ಆಗ್ತಾ ಇದೆ. ನಿಮ್ಮನ್ನ ದೂರ ಮಾಡ್ಕೊಂಡಿರೋ ಬೇಜಾರಿದೆ. ಗ್ರ್ಯಾಜುಯಲ್ ಆಗಿ ಇದೆಲ್ಲ ಹೀಲ್ ಆಗ್ತಾ ಬರುತ್ತೆ ಅನ್ನೋದಿದೆ. ಅದಕ್ಕೋಸ್ಕರ ನೀವು ಮ್ಯಾನಿಫೆಸ್ಟ್ ಮಾಡ್ಕೋಬೇಕಾಗತ್ತೆ, ಪರಿಸ್ಥಿತಿನ ಅರ್ಥ ಮಾಡ್ಕೋಬೇಕಾಗತ್ತೆ. ನಾನು ಆಗಲೇ ಹೇಳಿದೆ ಇದೊಂದು ಬ್ಯೂಟಿಫುಲ್ ಕನೆಕ್ಷನ್ ಅಂತ. ಇಬ್ಬರಲ್ಲೂ ಇಂಟೆನ್ಸ್ ಫೀಲಿಂಗ್ಸ್ ಇದೆ, ಏನೋ ತೊಂದರೆಗಳಿದೆ, ಬ್ಲಾಕೇಜಸ್ ಇದೆ, ಅದನ್ನು ನೀವು ಕಡಿಮೆ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಇಲ್ಲಿ ಒಬ್ರಿಗೊಬ್ರಿಗೆ ನಂಬಿಕೆ ಇದೆ. ಪ್ರೀತಿ ಬೆಳೆಯೋದು ನಂಬಿಕೆಯಿಂದಾನೆ. ಇಬ್ರಿಗೂ ನಂಬಿಕೆ ಇದ್ದಾಗ ಈ ರಿಲೇಷನ್ಶಿಪ್ಪು ಸರಾಗವಾಗಿ ಮುಂದುವರಿಯುತ್ತೆ. ಇದಕ್ಕೆ ಏಂಜಲ್ಸಿಂದ ಏನು ಬರುತ್ತೆ ನೋಡೋಣ. ಇಲ್ಲೊಂದು ಮ್ಯಾನ್ ಹೋಲ್ಡಿಂಗ್ ಎ ಕಾಯಿನ್ ಬರ್ತಾ ಇದೆ, ಮತ್ತೊಂದು the sun card ಬರ್ತಾ ಇದೆ, ಹಾಗೆ ಮ್ಯಾಜಿಷಿಯನ್ ಅಂಡ್ the mirror, ಇಲ್ಲೊಂದು ಬ್ಲಾಸಮಿಂಗ್ ಅಬಂಡೆನ್ಸ್, ಇನ್ನೊಂದು ಸ್ಟ್ರಾಟಜಿ, ಇಲ್ಲೊಂದು ಕಾಂಟ್ರಾಕ್ಟ್ ಬರ್ತಾ ಇದೆ. ಇಬ್ಬರು ಮುಂದೆ ಕನೆಕ್ಟ್ ಆಗ್ತೀರಾ ಅನ್ನೋದು ಬರ್ತಾ ಇದೆ. ಮುಂದೆ ಈ ಕನೆಕ್ಷನ್ನಲ್ಲಿ ಸ್ಟೆಬಿಲಿಟಿ ಇದೆ ಅನ್ನೋದಿದೆ. ಇಬ್ಬರಲ್ಲೂ ಅಟ್ರಾಕ್ಷನ್ ಇದೆ. ಮುಂದೆ ಬ್ಲಾಸಮಿಂಗ್ ಅಬಂಡೆನ್ಸ್ ಇದೆ. ಗ್ರ್ಯಾಜುಯಲ್ ಆಗಿ ಇಲ್ಲೊಂದು ಪಾಸಿಟಿವಿಟಿ ಬರೋಕ್ಕೆ ಶುರು ಆಗುತ್ತೆ. ಲೈಫಲ್ಲಿ ನಾವು ಕೇಳಿದ್ದೆಲ್ಲ ಸಿಗಲ್ಲ. ಸಿಕ್ಕಿರೋ ಅವಕಾಶನ ಸರಿಯಾಗಿ ಉಪಯೋಗ ಮಾಡಿಕೊಂಡಾಗ ನಿಮ್ಮ ಲೈಫಲ್ಲಿ ನೆಮ್ಮದಿ ಬರಬಹುದು ಅನ್ನಿಸ್ತಾ ಇದೆ. ಇಲ್ಲಿ ಇಬ್ರಿಗೂ ಪೇಷನ್ಸ್ನ ಅವಶ್ಯಕತೆ ಇದೆ. ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೋಬೇಕಾಗಿದೆ. ಅವ್ರಿಗೂ ನಿಮ್ಮ ಮೇಲೆ ಪ್ರೀತಿ ಇದೆ. ಮುಂದೆ ಅವ್ರ ಲಿಮಿಟೇಷನ್ಸ್ಗಳನ್ನ ಹೇಳ್ಕೊಂಡು ಈ ಒಂದು ರಿಲೇಶನ್ಶಿಪ್ ಮುಂದುವರಿಯುತ್ತೆ ಅನ್ನೋದಿದೆ. ಲಿಮಿಟೇಷನ್ಸ್ ಅಂದಾಗ ಅವರ ಫ್ಯಾಮಿಲಿ ಇಶ್ಯೂಸ್ ಆಗಿರಬಹುದು ಅಥವಾ ಫೈನಾನ್ಷಿಯಲ್ ಇಶ್ಯೂಸ್ ಆಗಿರಬಹುದು. ನೀವು ಅವರನ್ನ ಅರ್ಥ ಮಾಡ್ಕೊಂಡಾಗ ಇದೊಂದು ಬ್ಯೂಟಿಫುಲ್ ಕನೆಕ್ಷನ್ ಆಗಿ ಮುಂದುವರಿಯುತ್ತೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ಮತ್ತೆ ಇಂಥದೇ ರೀಡಿಂಗ್ ಕೇಳಬೇಕು ಅನ್ಸಿದ್ರೆ ನನ್ನ ವಿಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching. Be happy always.